ಇಷ್ಟೆಲ್ಲ ಜನ ನನ್ನ ಪ್ರೀತಿ ಕೊಟ್ಟವರಿಲ್ಲ, ಅವ್ರ ಋಣ ಹೆಂಗಪ್ಪ ತೀರ್ಸೋದಂತ ಒಂದೊಂದು ಸತಿ ಕೂತ್ಕೊಂಡು ಯೋಚನೆ ಮಾಡಿ ಕಣ್ಣಲ್ಲಿ ನೀರು ಬರ್ತದೆ.
ವರ್ಷದಂತೆ ಈ ವರ್ಷ ಹುಟ್ಟುಹಬ್ಬ ಬಹಳ ಅದ್ದೂರಿಯಾಗಿ ನಡೀತಾ ಇದೆ, ಹೇಗೆ ಅನ್ಸುತ್ತೆ ಸರ್?
ಇಲ್ಲ, ತುಂಬ ಖುಷಿ ಆಗ್ತದೆ. ಇಷ್ಟು ಅಭಿಮಾನ ಇಟ್ಕೊಂಡಿರೋದು ನನ್ನ ಅನಿಸಿಕೆ, ನನ್ನ ಸೌಭಾಗ್ಯ ಅನಿಸ್ತಾ ಇದೆ. ಈ ಥರ ಸ್ವಂತ ಒಂದು ಅವ್ರ ಮನೆಯಲ್ಲಿ ಯಾವ ಥರ ಪ್ರೀತಿ ಕೊಡ್ತಾರೆ ಜನ, ಆ ಥರ ಪ್ರೀತಿ ನನ್ನ ಕೊಟ್ಟಿದ್ದಾರೆ. ಅವ್ರು ಯಾವ ಕಾರಣಕ್ಕೂ ನಾನು ಅವರು ಋಣ ತೀರ್ಸೋಕ್ಕೆ ಸಾಧ್ಯ ಆಗಲ್ಲ. ಪ್ರತಿ ವರ್ಷ ಇನ್ನೂ ಹೆಚ್ಚಾಗ್ತಾ ಇದೆ ಪ್ರೀತಿನ, ಜನಗಳು ಪ್ರೀತಿ ಹೆಚ್ಚಾಗ್ತಾ ಇದೆ. ಇಷ್ಟೇ ನಾನು ಭಗವಂತ ಅಂತ ಪ್ರಾರ್ಥನೆ ಮಾಡೋದು. ಏನು ಜನ ಮೇಲೆ ನನ್ನ ಮೇಲೆ ನಂಬಿಕೆ ಇಟ್ಕೊಂಡು ಏನು ಪ್ರೀತಿ ಇಟ್ಕೊಂಡಿದ್ದಾರೆ, ಅವ್ರು ಸೇವೆ ಮಾಡೋದು ಹೆಚ್ಚಿನ ಶಕ್ತಿ ಕೊಡಲಿ ಅಂತ ಭಗವಂತ ಅಂತ ಪ್ರಾರ್ಥನೆ ಮಾಡ್ತೀನಿ.
ಸರ್, ಕೇವಲ ನಿಮ್ಮ ಕ್ಷೇತ್ರದವರು ಅಲ್ಲ, ರಾಜ್ಯದ ಮೂಲೆ ಮೂಲೆಗಳಿಂದ ಬೇರೆ ಧರ್ಮದವ್ರು ಎಲ್ಲರೂ ಪ್ರೀತಿಸ್ತಾ ಇದ್ದಾರೆ.
ಅದೇ ಹೇಳೋದು ಬಾಸ್, ಎಲ್ಲ ರಾ ರಾ ಬೆಳೆ ಬೆಳೆ ಬೆಳಗಿಂದಾನೇ ಏಳು ಗಂಟೆಯಿಂದನೇ ರಾತ್ರಿನೇ ಬ ನೆನ್ನೆ ರಾತ್ರಿನೇ ಬಂದುಬಿಟ್ಟವ್ರೆ. ನೆನ್ನೆ ರಾತ್ರಿನೇ ಬಂದು ಮನೆ ತವ ಗುಲ್ಬರ್ಗ, ರಾಯಚೂರು, ಯಾದಗಿರಿ, ಆಮೇಲೆ ವಿಜಯನಗರ, ಬಳ್ಳಾರಿ, ಕೊಪ್ಪಳ ಎಲ್ಲ ಕಡೆಯಿಂದ ರಾತ್ರಿಯಿಂದನೇ ಬಂದು ಹುಟ್ಟುಹಬ್ಬನ ಅವ್ರು ಆಚರಿಸ್ತಾ ಇದ್ದಾರೆ. ನಾನು ಹೇಳ್ದೆಲ್ಲ, ನಾನೊಬ್ಬ ಅವರು ನಾನು ಪುಣ್ಯ ಮಾಡಿದ್ದೀನಿ. ಇಂಥ ಜನ ನಾನು ಸಂಪಾದನೆ ಮಾಡಬೇಕಾದ್ರೆ ನಿಜವಾಗ್ಲೂ ನಾನು ಪುಣ್ಯ ಮಾಡಿದ್ದೀನಿ. ಒಂದೊಂದು ಸತಿ ಕೂತ್ಕೊಂಡು ಯೋಚನೆ ಮಾಡ್ತೀನಿ, ಇಷ್ಟೆಲ್ಲ ಜನ ನನ್ನ ಪ್ರೀತಿ ಕೊಟ್ಟವರಿಲ್ಲ, ಅವ್ರ ಋಣ ಹೆಂಗಪ್ಪ ತೀರ್ಸೋದಂತ ಒಂದೊಂದು ಸತಿ ಕೂತ್ಕೊಂಡು ಯೋಚನೆ ಮಾಡಿ ಕಣ್ಣಲ್ಲಿ ನೀರು ಬರ್ತದೆ. ಇಷ್ಟೇ ನಾನು ಕೇಳೋದು, ಆ ಭಗವಂತ ಅಂತ ನಾನು ಪ್ರಾರ್ಥನೆ ಮಾಡ್ಕೊಳ್ಳೋದು, ನನ್ನ ಹೆಚ್ಚಿನ ಅವ್ರ ಜನಗಳು ಸೇವೆ ಮಾಡೋ ಶಕ್ತಿ ಕೊಡಲಿ ಅಂತ ಭಗವಂತ ಪ್ರಾರ್ಥನೆ ಮಾಡ್ತೀನಿ.